ಪ್ರೀತಿ ತೋರಿಸಿ ನನ್ನ ಹೆಸರನ್ನು ಜೋಡಿಸಿ ಕರೆದ ಪ್ರೇಮ ಪಕ್ಷಿ ಹಾರಿ ಹೋದೆ ಎಲ್ಲಿಗೆ? ನಿನ್ನ ಮುಡಿಗಾಗಿ ನಾ ತಂದಿದ್ದೆ ಗಮ್ಮೆನ್ನುವ ಮಲ್ಲಿಗೆ. ಕರೆದರೂ ಕೂಗಿದರೂ ಕಾಣಲಿಲ್ಲ ನೀನು. ನೀ ಹೊರಟಾಗ ಹಿಂದಿರುಗಿಸಬಾರದಿತ್ತೇ ನನ್ನ ಹೃದಯವನ್ನು. ಮರೆಯಾದ ಪಾರಿವಾಳವೇ ಕರೆದೊಯ್ದೆ ಏಕೆ ನನ್ನ ಮಾತನ್ನು? ನಿನಗಾಗಿ ನಾ ಮಾಡಿದ ತಪಸ್ಸು ಮರೆತೆಯೇನು? ವರ ಕೊಟ್ಟು ಮರಳು ಪಡೆದು ಹೋದದ್ದು ಸರಿಯೇನು? ತುದಿಗಾಲಲ್ಲಿ ನಿಂತಿದ್ದೆ ನಾ ನಿನ್ನ ನೋಡಲು. ಆಗಸಕ್ಕೆ ಹಾರುವ ಹಕ್ಕಿಯಂತೆ ಎಲ್ಲೆಲ್ಲೋ ಸುತ್ತುತ್ತಿದ್ದೆ ನಿನ್ನ ಬಳಿ ಬರಲು. ಕಣ್ಣಿಗೆ ನಿದ್ರೆ ಬಾರದ ಹಾಗೆ ಕಾಡುವೆ ಏಕೆ? ಪ್ರೀತಿಯ ನನ್ನ ಸಾಮ್ರಾಜ್ಯ ತೊರೆದು ದೂರ ಸರಿದೆ ಏಕೆ? ನಿನಗಾಗಿ ಕಟ್ಟಿದೆ ನಾನು ಹೃದಯದಲ್ಲಿ ಮಂದಿರ. ಪ್ರೀತಿ ಪ್ರೇಮದ ಹೂಗಳಿಂದ ನಿರ್ಮಿಸಿದೆ ಚಪ್ಪರ. ನಿನ್ನ ಸ್ವಾಗತಕ್ಕೆ ತಂದಿದ್ದೆ ಹೂಗೊಂಚಲನ್ನು. ಪನ್ನೀರ ಚೆಲ್ಲಲು ಕಾದಿದ್ದೆ ನಾನು. ತನು ಮನಗಳಿಂದ ತೋರಣ ಕಟ್ಟಿದ್ದೆ. ನನ್ನ ಅರಿಯದೆ ನನ್ನ ಮಾತು ಕೇಳದೆ ನನ್ನ ಬಿಟ್ಟು ನೀ ಎಲ್ಲಿ ಹೋದೆ?